ಪೂಜ್ಯ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಶರಣರ ಪಾದಕಮಲಗಳಲ್ಲಿ ನನ್ನ ಪ್ರಣ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ವೇದಿಕೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ರಾಜ್ಯದ ರೈತ ಸಂಘದ ಮುಖಂಡರು, ಆತ್ಮೀಯರು ಆದಂಥ ಎಚ್ ಆರ್ ಬಸವರಾಜಪ್ಪನವರೇ, ವೇದಿಕೆ ಮೇಲೆ ಉಪಸ್ಥಿತರ್ತಕ್ಕಂಥ ಎಲ್ಲ ವಿಜ್ಞಾನಿಗಳೇ, ಮುಂಭಾಗದಲ್ಲಿ ಕುಂತಿರ್ತಕ್ಕಂಥ ಅನ್ನದಾತರೇ, ಈ ಚಿತ್ರದುರ್ಗ ಜಿಲ್ಲೆ ಹೇಗಾಗಿದೆ ಅಂತಂದರೆ ಕಗ್ಗಲ್ಲು ಹೆಬ್ಬಂಡೆ ಈ ಚಿತ್ರದುರ್ಗದ ಕಲ್ಲಿನ ಕೋಟೆ ಅಂತಕ್ಕಂಥ ಒಂದು ನಾಣ್ಣುಡಿ ಇದೆ. ಹಾಗೆ ಈ ಚಿತ್ರದುರ್ಗ ಜಿಲ್ಲೆಯ ರೈತರು ಕಗ್ಗಲ್ಲು ಹೆಬ್ಬಂಡೆ ಬಂಡೆಯಂತೆ ಯಾವ ಬರ ಸಿಡಿಲಿಗೂ ಬಗ್ಗದೆ ಜೀವನ ಸಾಗಿಸ್ತಾ ಇದ್ದೀವಿ. ಇದು ಮಧ್ಯ ಕರ್ನಾಟಕದ ಜಿಲ್ಲೆಯಾಗಿದ್ದು ನೀರಾವರಿಯಿಂದ ಬಹಳ ವಂಚಿತವಾಗಿದೆ. ಕಳೆದ ಒಂದು ವರ್ಷದಿಂದ ಪರಮ ಪೂಜ್ಯರ ಆವಕೃಪೆಗೆ ಒಳಗಾಗಿ ಭರಮಸ ಅವರ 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 ಕೃಪೆಗೆ ಒಳಗಾಗಿ ಭರಮಸಾಗರ ಹೋಬಳಿಯ ಎಲ್ಲ ಭಾಗದ ಕೆರೆಗಳು ನೀರು ತುಂಬಿ ನೀರಾವರಿಗೆ ಅಣಿಯಾಗಿದ್ದಾವೆ. ಪರಮ ಪೂಜ್ಯರ ಈ ಪರ ಈ ಕಾರ್ಯದಿಂದ ಅವರು ಈ ಆಧುನಿಕ ಭಗೀರಥರಾಗಿದ್ದಾರೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಬಹುತೇಕ ಈ ಜಿಲ್ಲೆಯಲ್ಲಿ ಭದ್ರಾ ಮೇಲ್ದಂಡೆ ಅಂತ ಯೋಜನೆಯನ್ನು ಬರಬೇಕು ಅಂತಂದೇಳಿ ಭಾಳಷ್ಟು ವರ್ಷಗಳಿಂದ ರೈತರು ಹೋರಾಟ ಮಾಡ್ತಾ ಬಂದಿದ್ವಿ. ಏನು ಎರಡು ಸಾವಿರದ ಮೂರರಲ್ಲಿ ಎಸ್ ಎಂ ಕೃಷ್ಣ ಅವರ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಭದ್ರಾ ಮೇಲ್ದಂಡೆಗೆ ಅನುಮೋದನೆಯನ್ನು ನೀಡಿತು, ಆಡಳಿತಾತ್ಮಕ ಅನುಮೋದನೆ ನೀಡಿತು. ತದನಂತರ ಬಂದಂಥ ಸರ್ಕಾರಗಳು ಹಾಗೆ ಮುಂದುವರಿಸ್ತಾ ಹೋಗಿ ಕೊನೆಗೆ ಎರಡು ಸಾವಿರದ ಎಂಟರಲ್ಲಿ ಬಂದಂಥ ಯಡಿಯೂರಪ್ಪನವರ ಸರ್ಕಾರ ಈ ಭದ್ರಾ ಮೇಲ್ದಂಡೆಗೆ ಮೇಲ್ದಂಡೆಗೆ ಹಣವನ್ನು ಬಿಡುಗಡೆ ಮಾಡಿ ಕ ಚಾಲನೆಯನ್ನು ನೀಡಿತು. ಆ ಚಾಲನೆಯನ್ನು ನೀಡಿದಂಥ ಭದ್ರಾ ಮೇಲ್ದಂಡೆ ಕಾಮಗಾರಿ ಕಳೆದ ಹದಿನಾರು ವರ್ಷಗಳಿಂದ ಆಮೆಗತಿಯಲ್ಲಿ ಸಾಗ್ತಿದೆ. ನಾವು ನೀವೆಲ್ಲರೂ ನೋಡ್ತಾ ಇದ್ದೇವೆ. ಇದರಿಂದಾಗಿ ಈ ಜಿಲ್ಲೆಯ ಮತ್ತು ಶಾಪಗ್ರಸ್ತವಾಗಿದೆ. ಬಹುತೇಕ ಈ ಭದ್ರಾ ಮೇಲ್ದಂಡೆಯಿಂದ ಎರಡು ಕಾಲು ಲಕ್ಷ ಎಕರೆ ಎರಡು ಲಕ್ಷ ಎರಡು ಕಾಲು ಲಕ್ಷ ಹೆಕ್ಟೇರ್ ಭೂಮಿಗೆ ನೀರಾಗ್ತದೆ. ಎಷ್ಟು? ನಾಲ್ಕು ಜಿಲ್ಲೆಗೆ, ಚಿಕ್ಕಮಗಳೂರು, ಚಿತ್ರದುರ್ಗ, ದಾವಣಗೆರೆ ಹಾಗೂ ತುಮಕೂರು. ದಾವಣಗೆರೆ ಜಿಲ್ಲೆಯಲ್ಲಿ ಬರ್ತಕ್ಕಂಥದ್ದು ಒಂದೇ ತಾಲೂಕು, ಜಗಳೂರು ತಾಲೂಕು. ಚಿತ್ರದುರ್ಗದ ಆರು ತಾಲೂಕು ಕೂಡ ಈ ನೀರಾವರಿಗೆ ಒಳಪಡ್ತವೆ. ಇಲ್ಲಿ ನಾವು ಭಾಳ ಯೋಚನೆ ಮಾಡಬೇಕಾಗಿದೆ. ಈ ಯೋಜನೆಗೆ ಪರಿಷ್ಕೃತ ಅಂದಾಜಿನಂತೆ ಇಪ್ಪತ್ತೊಂದು ಸಾವಿರ ಚಿಲ್ಲರೆ ಕೋಟಿ ಅಂದಾಜು ಪ ಅಂದಾಜು ಆಗಿದೆ. ಈ ಹತ್ತು ಸಾವಿರ ಈ ಇಪ್ಪತ್ತೊಂದು ಸಾವಿರ ಚಿಲ್ಲರೆ ಕೋಟಿನಲ್ಲಿ ಈ ಹದಿನಾರು ವರ್ಷಗಳಲ್ಲಿ ಖರ್ಚಾಗಿರ್ತಕ್ಕಂಥದ್ದು ಬರೀ ಹತ್ತು ಸಾವಿರ ಚಿಲ್ಲರೆ ಕೋಟಿ ಮಾತ್ರ. ಇನ್ನೂ ಹತ್ತು ಸಾವಿರ ಕೋಟಿ ಖರ್ಚಾಗಬೇಕಾಗಿದೆ. ಇದು ಹೀಗೆ ಆಮೆಗತಿಯಲ್ಲಿ ಸಾಗುತ್ತಾ ಹೋದರೆ ಯೋಜನಾ ವೆಚ್ಚ ಇನ್ನೂ ಜಾಸ್ತಿ ಆಗ್ತಾ ಹೋಗ್ತದೆ ಅಂತಕ್ಕಂಥದ್ದು ನಾವೆಲ್ಲ ಆತಂಕ ಪಡಬೇಕಾದಂಥ ವಿಚಾರವಾಗಿದೆ. ಈ ಬಗ್ಗೆ ನಾವು ರೈತ ಸಂಘದ ಎಲ್ಲ ರೈತ ಸಂಘಗಳ ಒಕ್ಕೂಟದ ರೈತರೆಲ್ಲ ಮಾನ್ಯ ಬಸವರಾಜಪ್ಪನವ್ರು ಇರ್ಬೋದು, ಬಸವರೆಡ್ಡಿಯವರು ಇರ್ಬೋದು, ನಿಜಲಿಂಗಪ್ಪನವ್ರು ಇರ್ಬೋದು, ಬಸವರಾಜ ಇನ್ನು ಎಲ್ಲ ಸ್ನೇಹಿತರು ಸೇರಿಬಿಟ್ಟು ಒಂದು ಒಕ್ಕೂಟವನ್ನು ಮಾಡ್ಕೊಂಡ್ಬಿಟ್ಟು ಪರಮ ಪೂಜ್ಯರ ಪಾದ.
ಪಾದಾರವಿಂದಗಳಲ್ಲಿ ಬಂದು ನಮ್ಮ ಅಣಿ ನಮ್ಮ ಸವಿನಯ ಪ್ರಾರ್ಥನೆಯನ್ನು ಮಾಡಿದ್ವಿ. ಬುದ್ಧಿ, ನಾವು ಈಗ ಕಳೆದ ಹದಿನೈದು ಇಪ್ಪತ್ತು ವರ್ಷಗಳಿಂದ ಹಾಳಾಗಿ ಹೋಗಿದ್ದೇವೆ ಈ ಭಾಗದ ರೈತರು. ನೀವೇನಾದರೂ ಮುಂದೆ ಬಂದು ನಮಗೆ ನೀರಾವರಿಗೆ ಅಣಿ ಮಾಡಿಕೊಡ್ಬೇಕು, ನಿಮ್ಮ ಪಾದ ಕಮಲದಲ್ಲಿ ನಮ್ಮ ಬೇಡಿಕೆಯನ್ನು ಇಟ್ಟಿದ್ದೇವೆ ಅಂತಕ್ಕಂಥ ಮಾತನ್ನು ಕಳೆದ ಎರಡು ಸಭೆಯಲ್ಲಿ ನಾವು ಪರಮಪೂಜ್ಯರಲ್ಲಿ ನಾವು ಬೇಡಿಕೆಯನ್ನು ಇಟ್ಟಿದ್ದೀವಿ. ಪರಮಪೂಜ್ಯರು ಈ ಬಗ್ಗೆ ನನಗೆ ಅಷ್ಟಾಗಿದ್ದು ಗೊತ್ತಿಲ್ಲ, ನೀವು ಹೇಳ್ತಕ್ಕಂಥದ್ದು ಪ ವೇದ್ಯವಾಗಿದೆ. ಈ ಜಿಲ್ಲೆನ ಮಲ್ನಾಡು ಮಾಡಬೇಕಂತಕ್ಕಂಥ ಹಣ ಪಣ ನಾನು ತೊಡ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿದರೆ ನಾವು ನೀವೆಲ್ಲರನ್ನು ಮೆಚ್ಚಬೇಕಾದಂಥ ವಿಷಯವಾಗಿದೆ ಅಂತಕ್ಕಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಸ್ನೇಹಿತರೆ, ಇದೇ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಮಧ್ಯ ಕರ್ನಾಟಕದ ಭಾಗದಲ್ಲಿ ಇರ್ತಕ್ಕಂಥ ಜಲಪಾತ್ರೆಯಾದಂಥ ವಾಣಿವಿಲಾಸ ಸಾಗರ ಕೆರೆ ಇದೆ. ವಾಣಿವಿಲಾಸ ಸಾಗರ ಕೆರೆಗೆ ಭಾಳಷ್ಟು ನೀರಿದೆ ಅಂತಕ್ಕಂಥದ್ದು ಚಿತ್ರದುರ್ಗ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಬೇರೆ ಜಿಲ್ಲೆಯಲ್ಲಿರ್ತಕ್ಕಂಥ ಜನಗಳಿಗೆ ಅರ್ಥವಾಗಿದೆ. ಆ ವಾಣಿವಿಲಾಸ ಸಾಗರ ಕೆರೆಯನ್ನು ಕಟ್ಟಿ ನೂರ ಹದಿನೆಂಟು ವರ್ಷಗಳಾಗಿದೆ. ಈ ನೂರ ಹದಿನೆಂಟು ವರ್ಷಗಳಲ್ಲಿ ಕೆರೆ ತುಂಬಿರ್ತಕ್ಕಂಥದ್ದು ಪೂರ್ಣ ಪ್ರಮಾಣದಲ್ಲಿ ಮೂರು ಸಾರಿ ಮಾತ್ರ, ಎರಡು ಸಾರಿ ಮಳೆ ನೀರಿನಿಂದ, ಮೂರನೇ ಸಾರಿ ತುಂಬಿರ್ತಕ್ಕಂಥದ್ದು ಕೃತಕವಾಗಿ. ಏಕೆಂದರೆ ಭದ್ರಾ ಮೇಲ್ದಂಡೆ ನೀರನ್ನು ಎಲ್ಲಿಗೂ ಹರಿಸಲಿಕ್ಕೆ ಸಾಧ್ಯವಾಗದೇ ಇದ್ದಂಥ ಸಂದರ್ಭದಲ್ಲಿ ವಾಣಿವಿಲಾಸಕ್ಕೆ ಮೊನ್ನೆ ತುಂಬಿಸಿದರೆ ಮೊನ್ನೆ ಬಾಗಿನ ಕೂಡ ಸಮರ್ಪಣೆ ಆಯಿತು. ನಾನು ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ವಾಣಿವಿಲಾಸ ಸಾಗರದಲ್ಲಿ ಭದ್ರಾ ಮೇಲ್ದಂಡೆಯಿಂದ ಎರಡು ಟಿ ಎಮ್ ಸಿ ನೀರನ್ನು ಮಾತ್ರ ಗೊತ್ತುಪಡಿಸಿದ್ದಾರೆ. ಆದರೆ ಇದೇ ವಾಣಿವಿಲಾಸ ಸಾಗರದಿಂದ ಚಿತ್ರದುರ್ಗ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಕುಡಿಯುವ ನೀರಿನ ಯೋಜನೆಗಳಿಗೆ ಜೊತೆಗೆ ಡಿ ಆರ್ ಡಿ ಒ ಏನಿದೆ ಚಳ್ಳಕೆರೆ ತಾಲೂಕಲ್ಲಿ, ಅಲ್ಲಿಗೆ ಎಲ್ಲ ಸೇರಿ ಪ್ರತಿ ವರ್ಷ ಎಂಟೂವರೆ ನೀರು ಟಿ ಎಮ್ ಸಿ ನೀರು ಖರ್ಚಾಗ್ತದೆ. ಕೊಡ್ತಕ್ಕಂಥದ್ದು ಭದ್ರಾ ಮೇಲ್ದಂಡೆಯಿಂದ ಎರಡು ಟಿ ಎಮ್ ಸಿ, ಖರ್ಚಾಗ್ತಕ್ಕಂಥದ್ದು ಎಂಟೂವರೆ ಟಿ ಎಮ್ ಸಿ, ಆರೂವರೆ ಟಿ ಎಮ್ ಸಿ ನೀರು ನಮಗೆ ಡಿಪ್ಶೀಟ್ ಆಗ್ತಾಯಿದೆ, ಕಡಿಮೆ ಬೀಳ್ತಾ ಇದೆ. ಇದನ್ನ ಬಗ್ಗೆ ಯಾವ ಮಂತ್ರಿಗಳಿಗಾಗಲಿ ಯಾವ ಶಾಸಕರಿಗಾಗಲಿ ಅರಿವೇ ಇಲ್ಲ. ಎಷ್ಟು ಹೇಳ್ಕೊಂಡ್ರು ಕೇಳೋದಿಲ್ಲ. ಮೊನ್ನೆ ಮೊನ್ನೆ ಮುಖ್ಯಮಂತ್ರಿಗಳು ಬಂದಂಥ ಸಂದರ್ಭದಲ್ಲಿ ಮೆಮೊರಂಡಮ್ ಕೂಡ ಸಲ್ಲಿಸಿದ್ವಿ, ಅದರ ಬಗ್ಗೆ ಚಕಾರ ಎತ್ತಲಿಲ್ಲ. ನಾವು ನೀವೆಲ್ಲರೂ ಕೇಳಿರ್ಬೋದು, ಮೊನ್ನೆ ಬೆಳಗಾಂನಲ್ಲಿ ಆದಂಥ ಅಧಿವೇಶನದಲ್ಲಿ ಜಲಸಂಪನ್ಮೂಲ ಸಚಿವರಾದಂಥ ಡಿ ಕೆ ಶಿವಕುಮಾರ್ ಹೇಳ್ತಾರೆ, ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಭದ್ರಾ ಮೇಲ್ದಂಡೆ ಕಾಮಗಾರಿ ಸಂಪೂರ್ಣ ಆಗಿಬಿಟ್ಟು ಎಲ್ಲ ನೀರಾವರಿಗೆ ಒಳಪಡ್ತದಂಥದ್ದು. ಇದು ಸುಳ್ಳು. ಎರಡು ಸಾವಿರದ ಇಪ್ಪತ್ತು ಈಗ ಹದಿನಾರು ವರ್ಷದಿಂದಲೇ ಹತ್ತು ಸಾವಿರ ಕೋಟಿ ಖರ್ಚು ಮಾಡಿದ್ದಾರೆ. ಇನ್ನು ಹತ್ತು ಸಾವಿರ ಕೋಟಿ ಖರ್ಚು ಮಾಡಲಿಕ್ಕೆ ಇನ್ನು ಮೂರು ವರ್ಷ ಆಗುತ್ತಾ? ಆಗಲ್ಲ. ಅದೇ ಮೊನ್ನೆ ಮುಖ್ಯಮಂತ್ರಿಗಳು ವಿ ವಿ ಸಾಗರಕ್ಕೆ ಬಾಗಿನ ಅರ್ಪಿಸೋಕ್ಕೆ ಬಂದಂಥ ಸಂದರ್ಭದಲ್ಲಿ ಹೇಳ್ತಾರೆ, ಈ ಬಾರಿ ನಾನು ಎಂಟುನೂರು ಕೋಟಿಯನ್ನು ಭದ್ರಾ ಮೇಲ್ದಂಡೆ ಕಾಮಗಾರಿಗೆ ಕೊಡ್ತೇನೆ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಇದೇ ರೀತಿ ಆದರೆ ಇನ್ನು ಹತ್ತು ಅಲ್ಲ ಹದಿನೈದು ವರ್ಷ ಆದರೂ ಆಗೋದಿಲ್ಲ. ಇದರ ಜೊತೆಗೆ ಒಂದು ಕೇಂದ್ರ ಸರ್ಕಾರದ ಒಂದು ಮಿಸ್ಟೇಕ್ ಮಿಸ್ಟೇಕ್ ಇದೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಬಡ್ಜೆಟ್ನಲ್ಲಿ ಕೇಂದ್ರ ಸರ್ಕಾರದವರು ಭದ್ರಾ ಮೇಲ್ದಂಡೆ ಯೋಜನೆಯನ್ನು ನ್ಯಾಷನಲ್ ರಾಷ್ಟ್ರೀಯ ಯೋಜನೆಯನ್ನಾಗಿ ಮಾಡಿದ್ದೀವಿ ಅಂತಕ್ಕಂಥದ್ದನ್ನು ಬಡ್ಜೆಟ್ ಸ್ಪೀಚ್ನಲ್ಲಿ ಘೋಷಣೆ ಮಾಡಿ ಐದು ಸಾವಿರದ ಮುನ್ನೂರು ಕೋಟಿಯನ್ನು ನಾನು ಬಿಡುಗಡೆ ಮಾಡ್ತೀನಿ ಅಂತಕ್ಕಂಥ ವಾಗ್ದಾನ ಮಾಡಿತ್ತು. ಬಡ್ಜೆಟಲ್ಲೂ ಕೂಡ ಅನೌನ್ಸ್ ಆಗಿತ್ತು. ಈ ಬಗ್ಗೆ ಆಗದೆ ಬಿಡುಗಡೆ ಆಗದೆ ಅಂತ ಸಂದರ್ಭದಲ್ಲಿ ನಾನು ಮತ್ತು ಕೆಲವು ರೈತರು ದೆಹಲಿಗೆ ಮೂರು ಬಾರಿ ಹೋದ್ವಿ, ಹಣ ಬಿಡುಗಡೆ ಮಾಡಿ ಅಂತೇಳಿ. ಪೂರ್ಣ ಭರವಸೆ ಕೊಟ್ಟರು. ಸನ್ಮಾನ್ಯ ಪ್ರಧಾನಮಂತ್ರಿಗಳಿರ್ಬೋದು, ನಮ್ಮ ಜಿಲ್ಲೆಯ ನಾರಾಯಣಸ್ವಾಮಿ ಅವರು ಇರ್ಬೋದು, ದೇವೇಗೌಡರು ಇರ್ಬೋದು, ಎಲ್ಲರೂ ಭರವಸೆ ಕೊಟ್ಟಿದ್ರು. ಕಳೆದ ಜನವರಿನಲ್ಲಿ ಹೋಗಿ ಬಂದ್ವಿ ನಾವು. ಆದರೂ ಇವತ್ತರೆಗೂ ಒಂದು ನಯಾಪೈಸೆ ಬಿಡುಗಡೆ ಆಗಲಿಲ್ಲ. ಇದು ನನಗೆ ಗೊತ್ತಿದ್ದಂಗೆ ಈ ಎರಡು ಪ ಅಲ್ಲೊಂದು ಪ ಸರ್ಕಾರ ಇಲ್ಲೊಂದು ಸರ್ಕಾರ ಇರೋದ್ರಿಂದ ಇವು ರಾಜಕೀಯ ವೈಷಮ್ಯದಿಂದ ಬಿಡುಗಡೆ ಆಗಿಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ. ಈ ವಿಷಯನೂ ಕೂಡ ಪರಮ ಪೂಜ್ಯರಲ್ಲಿ ನಾವು ಬೇಡಿಕೆ ಇಟ್ಟಿದ್ದೇವೆ. ಆ ಕೇಂದ್ರ ಸರ್ಕಾರದ ಐದು ಸಾವಿರದ ಮುನ್ನೂರು ಕೋಟಿ ತಕ್ಷಣವೇ ಬಿಡುಗಡೆ ಮಾಡಿಸಿದರೆ ತಾವು ಈ ಭದ್ರಾ ಮೇಲ್ದಂಡೆ ಕಾಮಗಾರಿ ವೇಗ ಪಡೀತದೆ. ವೇಗ ಪಡೆದಂಥ ಸಂದರ್ಭದಲ್ಲಿ ಈ ನಾಲ್ಕು ಜಿಲ್ಲೆಗಳ ರೈತರು ಜೊತೆಗೆ ಹೆಚ್ಚಿನದಾಗಿ ಈ ಚಿ ಈ ಚಿತ್ರದುರ್ಗ ಜಿಲ್ಲೆಗೆ ನೀರಾವರಿ ಆಗ್ತಕ್ಕಂಥದ್ದು ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿದ್ದೇವೆ. ಅವರು ಪರಿಪೂರ್ಣವಾಗಿ ಗುರುಗಳು ನಮಗೆ ಭರವಸೆ ಕೊಟ್ಟಿದ್ದಾರೆ ಅಂತಕ್ಕಂಥ ಮಾತನ್ನು ಮತ್ತೊಮ್ಮೆ ನಾವು ತಮ್ಮೆಲ್ಲರೆದುರಿಗೆ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಗುರುಗಳಲ್ಲಿ ನಮ್ಮದು ಇನ್ನೊಂದು ಬೇಡಿಕೆ, ಇಡೀ ಜಿಲ್ಲೆನಲ್ಲೇ ಇರ್ತಕ್ಕಂಥದ್ದು ಒಂದೇ ಒಂದು ಕಾರ್ಖಾನೆ, ದೊಡ್ಡ ಪ್ರಮಾಣದಲ್ಲಿರ್ತಕ್ಕಂಥದ್ದು ಹಿರಿಯೂರಿನ ವಾಣಿವಿಲಾಸ ಸಹಕಾರ ಸಕ್ಕರೆ ಕಾರ್ಖಾನೆ. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಅವತ್ತಿನ ಬೇಲ್ಗೌಡರು ಸಕ್ಕರೆ ಕಾರ್ಖಾನೆಯನ್ನು ಸಹಕಾರಿ ಕ್ಷೇತ್ರದಲ್ಲಿ ಪ್ರಾರಂಭ ಮಾಡಿದರು. ಆ ಪ್ರಾರಂಭ ಮಾಡಿದಂಥ ಸಂದರ್ಭದಲ್ಲಿ ಈ ಸಕ್ಕರೆ ಕಾರ್ಖಾನೆಗೆ ಇನ್ನೂರ ಎಪ್ಪತ್ತೈದು ಎಕರೆ ಜಮೀನಿತ್ತು. ನಾಲ್ಕು ಎಕರೆ ನ್ಯಾಷನಲ್ ಹೋಗಿದೆ, ಇನ್ನೂರ ಎಪ್ಪತ್ತೊಂದು ಎಕರೆ ಇವತ್ತು ಕೂಡ ಜಮೀನಿದೆ. ಅವತ್ತು ಒಟ್ಟು ಮೂರು ಕೋಟಿಗೆ ಜಮೀನು ಮತ್ತು ಕಾರ್ಖಾನೆ ಆಗಿತ್ತು. ಇವತ್ತು ಆರುನೂರಿಂದ ಏಳ್ನೂರು ಕೋಟಿ ರೂಪಾಯಿ ಇವತ್ತು ಆಸ್ತಿ ಮತ್ತು ಕಾರ್ಖಾನೆ ಬಾಳ್ತದೆ. ಆದ್ದರಿಂದ ಅದಕ್ಕೆ ಪುನರುಜ್ಜೀವನ ಕೊಡಬೇಕು. ಅದು ಕೂಡ ಇವತ್ತು ದಪ್ಪ ಚರ್ಮದ ರಾಜಕಾರಣಿಗಳಿಗೆ ಯಾರಿಗೂ ಕಿವಿಯ ಮೇಲೆ ಹೋಗ್ತಾ ಇಲ್ಲ. ಏನಾದರೂ ಮಾಡಿ ಅದನ್ನು ಸರ್ಕಾರ ಕಾರ್ಖಾನೆನ ಮಾರಾಟ ಮಾಡಬೇಕು, ಏನಾದರೂ ಅನ್ನೋ ಹುನ್ನಾರ. ಯಾಕಂದರೆ ಆ ರೀತಿ ಮಾರಾಟ ಮಾಡಿದರೆ ಅಲ್ಲಿ ಸ್ವಲ್ಪ ಹಣ ಅವ್ರ ಜಾಬಿಗೂ ಬರ್ತದೆ ಅಂತಕ್ಕಂಥ ದೃಷ್ಟಿ ಇಟ್ಕೊಂಡಿದ್ದಾರೆ. ಅದಕ್ಕೆ ಯಾವ ರೈತರನ್ನು ಬಿಟ್ಕೊಡೋದಿಲ್ಲ. ಇರ್ತಕ್ಕಂಥ ರೈತರ ಸಹಕಾರಿ ಸಕ್ಕರೆ ಕಾರ್ಖಾನೆ ಅದು ಪುನರಾರಂಭ ಆಗಬೇಕು. ಅದು ಅದರ ಮೂಲಕ ಈ ಭಾಗದ ರೈತರಿಗೆ, ಈ ಜಿಲ್ಲೆಯ ರೈತರಿಗೆ, ಅಕ್ಕಪಕ್ಕದ ಜಿಲ್ಲೆಯ ರೈತರಿಗೆ ಕಬ್ಬು ಬೆಳೆಯುವ ಮೂಲಕ ಅವ್ರ ಬಗು ಬದುಕು ಹಸನಾಗಬೇಕು, ಎಂಪ್ಲಾಯ್ಮೆಂಟು ಜಾಸ್ತಿ ಆಗಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆಪಡ್ತಿದ್ದೇನೆ. ಹೇಳಿಬಿಟ್ಟು ಈ ಎಲ್ಲ ಬೇಡಿಕೆಗಳನ್ನು ಪರಮ ಪೂಜ್ಯರು ಬೇಡಿಕೆ ಈಡೇರಿಸ್ತಾರೆ ಅಂತಕ್ಕಂಥ ಭರವಸೆ ಇದೆ. ಆ ನಿಟ್ಟಿನಲ್ಲಿ ಈ ತರಳಬಾಳು ಹುಣ್ಣಿಮೆಯಿಂದ ರೈತರ ಬಾಲ್ ಬಾಳಿನಲ್ಲೂ ಕೂಡ ಹುಣ್ಣಿಮೆಯ ಬೆಳಕು ಚೆಲ್ಲಿ ಅಂತಕ್ಕಂಥ ಮಾತನ್ನು ನನ್ನ ಇಂಗಿತವನ್ನು ವ್ಯಕ್ತಪಡಿಸಿ ನಾನು ಮಾತಿಗೆ ಮಂಗಳವನ್ನು ಆಡ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.